ಅಕ್ರಮವಾಗಿ ಮಾರಾಟ ಮಾಡುತ್ತಿರುವ ಸಾರಾಯಿಯನ್ನ ನಿಷೇಧಿಸಿ ಎಂದು ಅಬಕಾರಿ ಇಲಾಖೆಗೆ ಬೀಗ ಹಾಕಿ ಪ್ರತಿಭಟನೆ. ಯಡ್ರಾಮಿ ಹಾಗೂ ಜೇವರ್ಗಿ ತಾಲೂಕಿನ ಕೆಲ ಸಣ್ಣ ಪುಟ್ಟ ಗ್ರಾಮಗಳಲ್ಲಿ ಅಕ್ರಮವಾಗಿ ಮಾರಾಟವಾಗುತ್ತಿರುವ ಸರಾಯಿಯನ್ನ ನಿಷೇಧಿಸಿ ಎಂದು ಅಬಕಾರಿ ಇಲಾಖೆಗೆ ಬೀಗ ಹಾಕಿ ನಮ್ಮ ಕರ್ನಾಟಕ ಸಂಘಟನೆಯಿಂದ ಪ್ರತಿಭಟನೆ. ಯಡ್ರಾಮಿ ತಾಲೂಕಿಗೆ ಸಮೀಪ ಇರುವ ಕೋಡಸಿರಸಗಿ ಗ್ರಾಮದಲ್ಲಿ ಅಕ್ರಮವಾಗಿ ಸಾರಾಯಿ ಮಾರಾಟವು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಇದಕ್ಕೆ ಪ್ರತಿಯಾಗಿ ಊರಿನ ಕೆಲ ಹೆಣ್ಣು ಮಕ್ಕಳು ಸೇರಿ ಅಕ್ರಮವಾಗಿ ಸಾರಾಯಿ ಮಾರಾಟ ಮಾಡುತ್ತಿರುವವರನ್ನ ವಿಚಾರಿಸಿ ಮನವಿ ಮಾಡಿದರೆ ಅವನು, ನಾನು ಇದನ್ನ ನಿಲ್ಲಿಸೋದಿಲ್ಲ, ನೀವು ಎಲ್ಲಿಗೆ ಹೋಗ್ತೀರೋ ಹೋಗ್ರಿ, ಯಾರಿಗೆ ಹೇಳ್ತೀರೋ ಹೇಳಿ, ಏನು ಮಾಡ್ತೀರೋ ಮಾಡಿ ಅಂತ ಸವಾಲ್ ಹಾಕಿ ಮಹಿಳೆಯರಿಗೆ ಬಾಯಿಗೆ ಬಂದಂತೆ ಬೈದು ಕಳುಹಿಸಿದ್ದಾರೆ. ಇದಕ್ಕೆ ಪ್ರತೀಕಾರವಾಗಿ ನಮ್ಮ ಕರ್ನಾಟಕ ಸೇನೆ ಸಂಘಟನೆಯು ಮಹಿಳೆಯರಿಗೆ ಬೆಂಬಲವಾಗಿ ನಿಂತು ಜೇವರ್ಗಿ ನಗರದಲ್ಲಿರುವ ಅಬಕಾರಿ ಇಲಾಖೆಗೆ ಬೀಗ ಹಾಕಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮನವಿ ಸಲ್ಲಿಸಲಾಯಿತು.
ಅಲ್ಲಿ ಮಾತಾಡಿದ್ರೆ ಏನು ಉಪಯೋಗ ಇಲ್ಲ.
ಏ ಯಾವ ಮಾತಾಡೋದೇನು ಉಪಯೋಗ ಇಲ್ಲ. ಮಾತಾಡೋದೇನು ಉಪಯೋಗ ಇಲ್ಲ ಬಾಯ್. ಇವೇನು 30 ಸಲ ಕೊಳಕ್ ಬಾಯ್. ಹಾ, ಏನು ಮಾತಾಡ್ದೋಡ್ ಪಾಪ ಸುಖವಾಗಿ ಅವ್ರಿಗೆ ಕೆಳಗೆ ಬರ್ತಾನ ಯಾವ DC ಬರ್ತಾನೋ MLA ಬರ್ತಾನೋ ಬರ್ಲಿ ಅವ್ರು.
ಜೇವರ್ಗಿ ತಾಲೂಕು ಅಬಕಾರಿ ಕಾರ್ಯಾಲಯದ ಮುಂಭಾಗ ಇವತ್ತು ನಾವು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೆವು. ಕಾರಣ, ಒಂದು ವಾರದ ಹಿಂದ್ಗಡೆ ನಾವು ಅಬಕಾರಿ ನಿರೀಕ್ಷಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿಗೆ ತಕ್ಷಣ ನಮ್ಗೆ ಸ್ಪಂದನೆ ಸಿಗದಂಥ ಸಂದರ್ಭದಲ್ಲಿ ನಾವು ಮನಗೊಂಡು ಇವತ್ತು ಯಡ್ರಾಮಿ ತಾಲೂಕಿನಲ್ಲಿ ಕೋಣಸಿರಸಗಿ ಗ್ರಾಮದಲ್ಲಿ ರಾತ್ರಿ ಹಗಲ ಅಕ್ರಮವಾಗಿ ದಾರು ಮಾರ್ತಾ ಇದ್ದಾರೆ. ಇದನ್ನು ಕೂಡಲೇ ತಡೆಗಟ್ಟಬೇಕಂತೇಳಿ ನಾವು ಇವತ್ತು ಧರಣಿ ಸತ್ಯಾಗ್ರಹ ಕೊಡೋದು. ಧರಣಿ ಸತ್ಯಾಗ್ರಹಕ್ಕೆ ನಿರೀಕ್ಷಕರು ಬಂದು ಒಂದು ಭರವಸೆ ಮಾತುಗಳನ್ನು ಕೊಟ್ಟಿದ್ದಾರೆ. ನಾವು ಒಂದು ವಾರದ ಒಳಗಡೆ ಸಂಪೂರ್ಣವಾಗಿ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನಲ್ಲಿ ಏನು ಎಲ್ಲ ಹಳ್ಳಿಗಳಲ್ಲಿ ಮಾರ್ತಾ ಇದ್ದಾರೆ, ಅವೆಲ್ಲ ತಡೆಗಟ್ತೀವಿ ಅಂತೇಳಿ ಅವರು ಭರವಸೆಯನ್ನು ಕೊಟ್ಟರು. ಆ ಭರವಸೆಯನ್ನು ನಾವು ಭರವಸೆ ಇಟ್ಕೊಂಡು ನಾವು ಹೋರಾಟನ ಇವತ್ತು ಹಿಂಪಡ್ಕೊಂಡಿದ್ದೀವಿ. ಒಂದು ವೇಳೆ ಏನಾದರೂ ಇದೇ ಟೈಪ್ ಮುಂದೆ ಎಲ್ಲ ಹಳ್ಳಿಗಳಲ್ಲಿ ಮುಂದುವರಿತು ಅಂತಂದ್ರೆ ನಾವು ಇದಕ್ಕಿಂತ ಬೇರೆ ಹಂತದ ಹೋರಾಟಗಳನ್ನು ನಾವು ಮಾಡಲಿಕ್ಕೆ ಸಿದ್ಧವಾಗಿದೆ ಅಂತಕ್ಕಂಥ ಈ ಮೀಡಿಯಾ ಮುಖಾಂತರ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಈ ತಾಲೂಕ
ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಗ್ರಾಮಗಳಲ್ಲಿ ಇವತ್ತು ಪಾನ್ ಶಾಪಲ್ಲಿ, ಕಿರಾಣಿ ಅಂಗಡಿಯಲ್ಲಿ, ಡಾಬಾಗಳಲ್ಲಿ ಅಕ್ರಮ ಸರಾಯಿಯನ್ನು ಇಟ್ಟು ಮಾರೋದಕ್ಕೋಸ್ಕರ ಹಲವಾರು ಬಾರಿ ನಾವು ಅಬಕಾರಿ ಅಧಿಕಾರಿಗಳಿಗೆ ಮನವಿ ಪತ್ರ ಮೂಲಕ ಕೊಟ್ಟಿದ್ದೆವು. ಆದರೂ ಕೂಡ ಇನ್ನೂ ಯಾವುದೇ ಒಂದು ಗ್ರಾಮಗಳಲ್ಲಿ ಈ ಅಕ್ರಮ ಸರಾಯಿ ಮಾರಾಟ ಬಂದ್ ಆಗದೆ ಉದ್ದೇಶಕ್ಕೆ ಇವತ್ತು ನಾವು ಮುತ್ತಿಗೆ ಹಾಕಂತ ಕಾರ್ಯವನ್ನು ಜೇವರ್ಗಿ ತಾಲೂಕಾ ಘಟಕದ ವತಿಯಿಂದ ಮಾಡಿದ್ದೇವೆ. ಮುಂದೆ ನಮಗೆ ಅಬಕಾರಿ ಅಧಿಕಾರಿಗಳು ಒಂದು ಭರವಸೆ ಕೊಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಅಕ್ರಮ ಸರಾಯಿಯನ್ನು ನಿಲ್ಲಿಸ್ತೀವಿ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನಮಗೊಂದು ಭರವಸೆ ಕೊಟ್ಟ ದಶಿಂದ ಇವತ್ತು ಹೋರಾಟ ಅರ್ಧಕ್ಕೆ ನಿಲ್ಲಿಸಿ ತಾತ್ಕಾಲಿಕವಾಗಿ ಅಂತ್ಯ ಹಾಡಿದ್ದೇವೆ.
ಈ ಪ್ರತಿಭಟನೆ ಕುರಿತು ಮಾತನಾಡಿದ ನಮ್ಮ ಕರ್ನಾಟಕ ಸೇನೆಯ ಜಿಲ್ಲಾಧ್ಯಕ್ಷ ಸುಧೀಂದ್ರ ಇಜೇರಿ ಅವರು, ಒಂದು ವಾರದೊಳಗೆ ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನಾದ್ಯಂತ ಅಕ್ರಮವಾಗಿ ಮಾರುತ್ತಿರುವ ಸಾರಾಯಿಯನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕು. ಇಲ್ಲದಿದ್ದರೆ ಮುಂದೆ ಬೀದಿಗಿಳಿದು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಆಗ್ರಹಿಸಿದರು.
ಅಯ್ಯಯ್ಯೋ, ಅಯ್ಯಯ್ಯೋ! ಏನಿದು ರಾಜ್ಯ, ಏನಿದು ರಾಜ್ಯ? ಗುಂಡಾ ರಾಜ್ಯ, ಗುಂಡಾ ರಾಜ್ಯ. ಕಾನೂನಂತೆ ಕಾನೂನು, ಕಾನೂನು ಬೇಕೇ ಬೇಕು, ನ್ಯಾಯ ಬೇಕು. ಅಬಕಾರಿ ಡಿಸಿ ಬರಲೇಬೇಕು, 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 ಬರಲೇಬೇಕು. ಅಬಕಾರಿ ಡಿಸಿ ಬರಲೇಬೇಕು, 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 ಬರಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಎಂದೇ ಬರ್ಲಿ, ಒಗ್ಗಟ್ಟಿರ್ಲಿ. ಎಂದೇ ಬರ್ಲಿ, ಒಗ್ಗಟ್ಟಿರ್ಲಿ. ಅಯ್ಯಯ್ಯೋ, ಅಯ್ಯಯ್ಯೋ! ಅನ್ಯಾಯ, ಅನ್ಯಾಯ! ಅಯ್ಯಯ್ಯೋ, ಅಯ್ಯಯ್ಯೋ! ಅನ್ಯಾಯ, ಅನ್ಯಾಯ!
ಸವಾಪುರ ಕಚ್ಕೊಟ್ಟು ಅವ್ರ ಮನೆಗೆ ಹಚ್ಕೊಟ್ಟು ನಾನು ಅಣ್ಣ ತರಿಸಿ ನಮ್ಮ ಪರಿಸ್ಥಿತಿ ಇಲ್ಲ ಹೊತ್ತು ಬಂದದ.
ತೆಗೀರಿ ಸರ್.
ಸ್ಪಂದನೆ ನಿಮ್ ಡಿಸಿ ಬಂದ್ ಮಾಡ್ಲಿಕ್ಕೆ ನೀವು ಅಲ್ಲೇ ಒಳಗೆ ಇರ್ಬೇಕು, ನಾವು ಹೊರಗೆ ಇರ್ಬೇಕು, ನಿಮ್ಮ ಎಕ್ಸೈಸ್ ಡಿಸಿ ಬರ್ಬೇಕು. ಅಲ್ಲ, ಸರ್ಕಾರಿ ನೌಕರಿ ಆಗಿ ಕಂಪ್ಲೇಂಟ್ ಮಾಡ್ತಾರೆ, ಮಾಡಿ. ಏನ್ ಮಾಡೋದು?
ಸರ್, ನಾವು ಬಾಗಿಲು ಎಷ್ಟು ಕಾಲಕ್ಕೂ ತೆರೆಯಲ್ಲ.
ನಮ್ ಜೀವನ ಹೊಲಕ್ಕೆ.
ಯಾವ ಬರ್ತಾನೋ, MLA ಬರ್ತಾನೋ, DC ಬರ್ತಾನೋ, ಬರ್ಲ.
ಯಾರು ಕಳಲೆ ಮಾಡೋದು?
ಎಕ್ಸೈಸ್ ಡಿಸಿ ಬರತ್ತ ನಾನು ಇವತ್ತಿನ ಹೋರಾಟ ನಿಲ್ಲಂಗಿಲ್ಲ, ಯಾವ ಕಾರಣಕ್ಕೂ ನಾವು ಮುಗ್ಸಂಗಿಲ್ಲ.
ವಾರ್ನಿಂಗ್ ಮಾಡ್ಯಾರ.
ವಾರ್ನಿಂಗ್ ಮಾಡ್ಯಾರ. ಆ ವಿಡಿಯೋ ಕಾಲ್ದಾಗೆ ನಾನು ಮಾತಾಡ್ತೀನಿ. ಒಂದೇ ಒಂದು ಹನಿ ಅಲ್ಲಿ ಆ ಊರಿಗೆ ದಾರು ಹೋಯ್ತು ಅಂತಂದ್ರೆ ನೀವು ಹೇಳಿದ್ರು ನೋಡತ್ತೆ ಅಂದ್ರೂ ಅಷ್ಟು ದುರಂಕಾರ.
ರಿಸ್ಕ್ ತೊಗೊಳಿಲ್ಲ ರೊಟ್ಟಿ. ಅದ್ ಏನ್ ಮಾಡ್ತಾರೆ, ಇಲ್ಲಿ ನಾವು ಹೋಗ್ತೀವಲ್ರಿ, ಹೋಗಾರೆ ದಾರ ತೆಗೆದಿಟ್ಬಿಡ್ತಾರ, ಅಂಗಡಿ ಹೋಗಿ ಸುಮ್ಮನೆ ಬಿಡೋದು. ಮತ್ತ್ ರಾತ್ರಿ ಅಂತ 8, 7 ಗಂಟೆಗೆ ಮಾರೋದ್ರಿ.
ಅಯ್ಯಯ್ಯೋ ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ!
ಏನಿದು ರಾಜ್ಯ, ಏನಿದು ರಾಜ್ಯ?
ಗುಂಡಾ ರಾಜ್ಯ, ಗುಂಡಾ ರಾಜ್ಯ!
ಸರ್ಕಾರಕ್ಕೆ ಸರ್ಕಾರ. ಬೇಕೇ ಬೇಕು. ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಮ್ಮ ಜೀವನ.
ಬರ್ರಿ.
ಜೇವರ್ಗಿ ತಾಲೂಕು ಘಟಕದ ಅಧ್ಯಕ್ಷ ಶಿವಲಿಂಗಹಳ್ಳಿ ಮಾತನಾಡಿ, ಕೆಲ ಗ್ರಾಮಗಳಲ್ಲಿ ಅಕ್ರಮವಾಗಿ ಪಾನ್ ಶಾಪ್, ಕಿರಾಣಿ ಅಂಗಡಿಗಳಲ್ಲಿ ಸಾರಾಯಿ ಮಾರಾಟ ಮಾಡುವವರನ್ನ ಕೂಡಲೇ ಬಂಧಿಸಿ ಅವರಿಗೆ ತಕ್ಕ ಪಾಠ ಕಲಿಸಿ ಎಂದು ದೂರಿದರು. ಇನ್ನು ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆಯ ಜೇವರ್ಗಿ ತಾಲೂಕಿನ ಉಪಾಧ್ಯಕ್ಷ ಶಂಕರ್ ದೋರ್ನಹಳ್ಳಿ, ಯಡ್ರಾಮಿ ತಾಲೂಕು ಘಟಕದ ಅಧ್ಯಕ್ಷ ಭಗವಂತರಾಯ್, ವಿಶ್ವ ಜನಿವಾರ್, ಕೋಣಸಿರಸಗಿ ಗ್ರಾಮದ ಮಹಿಳೆಯರು ಮತ್ತು ವಿವಿಧ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜೇವರ್ಗಿ ಸುದ್ದಿ ನಂಬರ್ 1.